ಮಿಥುನ ರಾಶಿ ಭವಿಷ್ಯ 2026ರ ಪ್ರಕಾರ ಆರೋಗ್ಯ ಮತ್ತು ಕುಟುಂಬ. ಮಾನಸಿಕ ಸ್ಪಷ್ಟತೆ, ಮಾನಸಿಕ ಆಯಾಸ ಅಥವಾ ಅತಿಯಾದ ಪ್ರಚೋದನೆ ಉಂಟಾಗಬಹುದು. ಮೈಂಡ್ಫುಲ್ನೆಸ್, ಯೋಗ ಮತ್ತು ಧ್ಯಾನವನ್ನು ಸೂಚಿಸಲಾಗುತ್ತದೆ. ದೈಹಿಕ ಸ್ಥಿರತೆ, ನಿಯಮಿತ ನಿದ್ರೆ ಮತ್ತು ಸರಳ ಬೆಳಗಿನ ಆಚರಣೆಗಳ ಮೇಲೆ ಕೇಂದ್ರೀಕರಿಸಿ. ಎಚ್ಚರಿಕೆಯ ವಲಯಗಳು: ಮಾರ್ಚ್, ಜುಲೈ ಮತ್ತು ಅಕ್ಟೋಬರ್ನಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡಿ, ವಿಶೇಷವಾಗಿ ಜೀರ್ಣಕಾರಿ ಸಮಸ್ಯೆಗಳು ಅಥವಾ ಸಣ್ಣ ನರ ಸಂಬಂಧಿತ ದೂರುಗಳ ಬಗ್ಗೆ. ವೃತ್ತಿ ಮತ್ತು ಹಣಕಾಸು. ಮನ್ನಣೆ: ವರ್ಷದ ಮೊದಲಾರ್ಧವು ಸಹೋದ್ಯೋಗಿಗಳಿಂದ ಮನ್ನಣೆಯನ್ನು ತರಬಹುದು. ಜೂನ್ 2ರ ನಂತರ ವೃತ್ತಿಪರ ಲಾಭಗಳು, ಬಡ್ತಿಗಳು ಅಥವಾ ವಿದೇಶಿ ನಿಯೋಜನೆಗಳು ಸಂಭವಿಸಬಹುದು. ಕಾರ್ಯತಂತ್ರದ ಸಂಪತ್ತು: 2026 ಅನ್ನು ಮೊದಲು ಕಾಳಜಿ, ನಂತರ ಲಾಭದ ವರ್ಷ ಎಂದು ವಿವರಿಸಲಾಗಿದೆ. ಆರಂಭಿಕ ತಿಂಗಳುಗಳಲ್ಲಿ ಕಟ್ಟುನಿಟ್ಟಾದ ಬಜೆಟ್ ಅಗತ್ಯವಿರಬಹುದು. ಮಧ್ಯ ವರ್ಷವು ಆಸ್ತಿ ವ್ಯವಹಾರಗಳಿಗೆ ಸೂಕ್ತವಾಗಿದೆ, ಆದರೆ ವರ್ಷದ ಅಂತ್ಯವು ಡಿಜಿಟಲ್ ಆಧಾರಿತ ಆದಾಯದ ಹರಿವುಗಳಿಗೆ ಅನುಕೂಲಕರವಾಗಿರಬಹುದು. ನಿರಂತರ ಪ್ರಯತ್ನ: 10ನೇ ಮನೆಯಲ್ಲಿ ಶನಿಯು ನಿರಂತರ ಶಿಸ್ತಿನ ಪ್ರಯತ್ನಕ್ಕೆ ಪ್ರತಿಫಲ ನೀಡುತ್ತದೆ. ಪ್ರೀತಿ ಮತ್ತು ಸಂಬಂಧ. ಸತ್ಯ ಮತ್ತು ಆಳ ಸಂಬಂಧದ ಚಲನಶೀಲತೆಯು ಆಂತರಿಕ ಸತ್ಯಕ್ಕೆ ಆದ್ಯತೆ ನೀಡಬಹುದು. ಮಿಶ್ರ ಹಂತಗಳು: ವರ್ಷದ ಮೊದಲಾರ್ಧವು ಹೊಸ ಬಂಧಗಳಿಗೆ ಅತ್ಯುತ್ತಮವಾಗಿದೆ ಎಂದು ಹೇಳಲಾಗುತ್ತದೆ. ದ್ವಿತೀಯಾರ್ಧವು ಭಾವನಾತ್ಮಕ ಸ್ಥಿರತೆಯ ಕಡೆಗೆ ಬದಲಾಗಬಹುದು. ಒಂಟಿಗಳು, ಅರ್ಥಪೂರ್ಣ ಪಾಲುದಾರರು ಅಸ್ತಿತ್ವದಲ್ಲಿರುವ ಸ್ನೇಹಿತರ ಗುಂಪುಗಳಲ್ಲಿ ಅಥವಾ ವೃತ್ತಿಪರ ವಲಯಗಳಲ್ಲಿ ಕಂಡುಬರಬಹುದು. ಗಮನಿಸಬೇಕಾದ ಪ್ರಮುಖ ದಿನಾಂಕಗಳು: ಜನವರಿ 26, ನೆಪ್ಚೂನ್ ಮೇಷರಾಶಿಗೆ ಪ್ರವೇಶಿಸುತ್ತದೆ. ಸಾಮಾಜಿಕ ವಲಯಗಳು ಮತ್ತು ದೀರ್ಘಕಾಲೀನ ಗುರಿಗಳನ್ನು ಪರಿವರ್ತಿಸುವ 13 ವರ್ಷಗಳ ಚಕ್ರವನ್ನು ಪ್ರಾರಂಭಿಸುತ್ತದೆ. ಫೆಬ್ರವರಿ 13, ಶನಿ ಮೇಷರಾಶಿಗೆ ಪ್ರವೇಶಿಸುತ್ತದೆ. ದೊಡ್ಡ ಕನಸುಗಳ ಮೇಲೆ ಗಮನ ಹರಿಸಲು ಪ್ರೋತ್ಸಾಹಿಸುತ್ತದೆ. ಏಪ್ರಿಲ್ 25, ಯುರೇನಸ್ ಮಿಥುನ ರಾಶಿಗೆ ಪ್ರವೇಶಿಸುತ್ತದೆ. ಭವಿಷ್ಯಕ್ಕಾಗಿ ಉದ್ದೇಶಗಳನ್ನು ಹೊಂದಿಸುತ್ತದೆ. ಜೂನ್ 14, ಮಿಥುನ ರಾಶಿಯಲ್ಲಿ ಅಮಾವಾಸ್ಯೆ, ಹೊಸ ಜೀವನ ನಿರ್ದೇಶನಗಳನ್ನು ಹೊಂದಿಸಲು ವೈಯಕ್ತಿಕ ಹೊಸ ವರ್ಷ. ಜೂನ್ 30, ಗುರು ಸಿಂಹ ರಾಶಿಗೆ ಪ್ರವೇಶಿಸುತ್ತಾನೆ, ಸಂವಹನ ವಲಯವನ್ನು ಉತ್ತೇಜಿಸುತ್ತಾನೆ ಮತ್ತು ಸ್ಥಳೀಯವಾಗಿ ಸಂಪರ್ಕ ಸಾಧಿಸಲು ಸುಲಭಗೊಳಿಸುತ್ತಾನೆ.